ಹಾಂ ಮಕ್ಕಳೇ, ಇಲ್ಲಿ ನೋಡ್ರಿ, ನಾನು ಈ ಗುಂಪಲ್ಲಿ ಒಂದಷ್ಟು ವಸ್ತುಗಳನ್ನು ಇಟ್ಟೀನಿ, ಹೌದಾ? ಇವೆಲ್ಲ ಸೋಮಪ್ಪನ ಮನೆಯ ವಸ್ತುಗಳು, ಗೊತ್ತಾಯ್ತಾ? ಆಮೇಲೆ ಈ ಗುಂಪಲ್ಲೂ ಒಂದಷ್ಟು ವಸ್ತುಗಳನ್ನು ಇಟ್ಟೀನಿ. ಇವೆಲ್ಲ ರಾಮಪ್ಪನ ಮನೆಯ ವಸ್ತುಗಳು. ನೋಡಿದ್ರಾ? ನೀವೆಲ್ಲ ಏನು ಮಾಡ್ಬೇಕು ಗೊತ್ತಾ? ಆ ವಸ್ತುಗಳನ್ನು ಸರಿಯಾಗಿ ಗಮನಿಸ್ರಿ. ಆ ವಸ್ತುಗಳನ್ನು ನೋಡಿ ಸೋಮಪ್ಪನ ಮನೆಯ ಜೀವನ, ಸೋಮಪ್ಪನ ಮನೆಯ ಸ್ಥಿತಿ ಅಥವಾ ಸೋಮಪ್ಪನ ಮನೆಯ ಸಂಕ್ಷಿಪ್ತ ಇತಿಹಾಸವನ್ನು ಆ ವಸ್ತುಗಳನ್ನು ಆಧಾರವಾಗಿಟ್ಕೊಂಡು ನೀವೇ ರಚನೆ ಮಾಡಬೇಕು. ಇಲ್ಲಿ ಈ ವಸ್ತುಗಳನ್ನು ಆಧಾರವಾಗಿಟ್ಕೊಂಡು ಈ ಗುಂಪಿನವ್ರು ಏನು ಮಾಡಬೇಕಂದ್ರೆ ರಾಮಪ್ಪನ ಮನೆಯ ಇತಿಹಾಸವನ್ನು ಸಂಕ್ಷಿಪ್ತವಾಗಿ ನೀವು ರಚನೆ ಮಾಡಬೇಕು. ಮಾಡ್ತೀರಲ್ಲ? ಈಗ ಮೊದಲು ಎಲ್ಲವನ್ನು ಗಮನಿಸಿ ಫಸ್ಟು ಒಂದ್ಸಲ ಏನು ಮಾಡಿರಿ, ಎಲ್ಲರೂ ಚರ್ಚೆ ಮಾಡ್ಕೊಳ್ರಿ. ನೋಡ್ರಿ, ಅವುಗಳನ್ನು ಸೂಕ್ಷ್ಮವಾಗಿ ಗಮನಿಸ್ರಿ. ಗಮನಿಸಿ ಒಬ್ರಿಗೊಬ್ರು ಚರ್ಚೆ ಮಾಡ್ಕೊಳ್ರಿ. ಮಾಡಿಕೊಂಡು ಏನು ಇತಿಹಾಸವನ್ನು ರಚಿಸ್ತೀರಿ ಅಂತ ಹೇಳಿ ನೀವೇ ಒಂದು ಊಹೆ ಮಾಡಿಕೊಂಡು ರಚನೆ ಮಾಡಬೇಕು. ಎಲ್ಲ ವಸ್ತುಗಳನ್ನು ಗಮನಿಸಿದ್ರಾ? ಹಾಂ, ಈಗ ನೀವು ಅದ್ರ ಬಗ್ಗೆ ಹೇಳ್ಬೋದಾ? ಈಗ ಫಸ್ಟು ರಾಮಪ್ಪನ ಮನೆಯ ವಸ್ತುಗಳ ಬಗ್ಗೆ ನೋಡೋಣಂತ. ಒಬ್ಬೊಬ್ಬರಾಗಿ ತಗೊಳ್ರಿ, ನಿಮಗೇನು ಅನಿಸುತ್ತೆ ಅಥವಾ ಅದನ್ನು ಬಳಸಿ ಅವ್ರು ಏನು ಮಾಡಿರ್ಬೋದು, ಅವ್ರ ಜೀವನ, ಅವ್ರ ಮನೆ ಸ್ಥಿತಿ ಹೇಗಿತ್ತು ಅಂತ ನೀವು ಹೇಳ್ತೀರಲ್ಲ, ಹೇಳ್ಬೋದಲ್ಲ? ಅವುಗಳನ್ನು ಆಧಾರವಾಗಿ ಇಟ್ಕೊಂಡು. ಹಾಂ, ತಗೊಳ್ರಿ. ಹಾಂ, ಏನದು?
ಚಿಮಣಿ ಮಿಸ್.
ಹಾಂ, ಹೇಳು, ನಿನಗೇನು ಅನ್ಸುತ್ತೆ ಅದನ್ನು ನೋಡಿ?
ರಾಮಪ್ಪನ ಮನೆಯಲ್ಲಿ ಆವಾಗಿನ ಕಾಲದಲ್ಲಿ ಈ ಚಿಮಣಿಯನ್ನು ಬಳಸುತ್ತಿದ್ದರು. ರಾತ್ರಿ ಬೆಳಕಿಗಾಗಿ ಈ ಚಿಮಣಿಯನ್ನು ಬಳಸುತ್ತಿದ್ದರು. ಆವಾಗಿನ ಕಾಲದಲ್ಲಿ ಆ ವಿದ್ಯುತ್ಗಳಿರಲಿಲ್ಲ ಎಂದು ನನಗೆ ಅನಿಸುತ್ತದೆ.
Very good. ಆವಾಗಿನ ಕಾಲದಲ್ಲಿ ವಿದ್ಯುತ್ ಸೌಲಭ್ಯ ಇಲ್ಲದೆ ಇರ್ಬೋದು, ಅದಕ್ಕೋಸ್ಕರ ಈ ಚಿಮಣಿಯನ್ನು ಅವರು ರಾತ್ರಿ ಹೊತ್ತು ಬೆಳಕಿಗಾಗಿ ಬಳಸಿರಬಹುದು ಅಂತ ಚೈತ್ರ ಹೇಳ್ತಿದ್ದಾಳೆ. Okay, very good. Next ಮತ್ತೆ ಬೇರೆ ತಗೊಳ್ರಿ ವಸ್ತುನ.
ರಾಮಪ್ಪನ ಮನೆಯಲ್ಲಿ ನನಗೆ ಈ ಕಲ್ಲು ಸಿಕ್ಕಿದೆ.
ಏನು ಕಲ್ಲಿದು?
ಗುಂಡ್ಕಲ್. ನನಗೆ ಅನಿಸುತ್ತಿದೆ ಅವಾಗ ಅಡಿಕೆ ಕುಟ್ಟಲು ಬಳಸಿರಬಹುದು.
Very good. ಅವರು ಅದನ್ನು ಅಡಿಕೆ ಕುಟ್ಟೋದಕ್ಕೆ ಬಳಸಿರ್ಬೋದು ಅಥವಾ ಅಡಿಗೆ ಮನೆಯಲ್ಲಿ ಏನಾದರೂ ಪದಾರ್ಥವನ್ನು ಅರಿಯೋದಕ್ಕೂ ಕೂಡ ಬಳಸಿರಬಹುದು. ಹಾಂ, ವೆರಿ ಗುಡ್. ನೆಕ್ಸ್ಟ್.
ರಾಮಪ್ಪನ ಮನೆಯಲ್ಲಿ ಈ ಮಡಿಕೆ ನಮಗೆ ಸಿಕ್ಕವು.
ರಾಮಪ್ಪನ ಕಾಲದಲ್ಲಿ ಈ ಮಣ್ಣಿನ ಮಡಿಕೆಯಿಂದ ಅಡುಗೆ ಮಾಡುತ್ತಿದ್ದರು ಎಂದು ನಮಗೆ ಅನಿಸುತ್ತದೆ.
ಹಾಂ, ಅದರಿಂದ ಏನು ಮಾಡಿರ್ಬೋದು ಅವರು? ಅಡಿಗೆ ಮಾಡೋದಕ್ಕೆ ಅವುಗಳನ್ನು ಬಳಸಿರ್ಬೋದು ಅಂತ ಅವ್ರಿಗೆ ಅನಿಸುತ್ತಂತೆ. Very good. Next. ಏನಿವು?
ರಾಮಪ್ಪನ
ವಸ್ತು ಸಿಕ್ಕಿವೆ.
ಏನು ವಸ್ತುಗಳಿವು? ಏನು ವಸ್ತುಗಳಿವು?
ರಾಮಪ್ಪನ ಹೊಲದಲ್ಲಿ ಈ ವಸ್ತುಗಳು ಬಳಸಿ ಹೊಲದಲ್ಲಿ ಕೆಲಸ ಮಾಡುತ್ತವೆ.
ಹೊಲದಲ್ಲಿ ಕೆಲಸ ಮಾಡಿರಬಹುದು. ಇವು ಕೃಷಿ ವಸ್ತುಗಳ, ಇವೆಲ್ಲ ಕೃಷಿ ಚಟುವಟಿಕೆಗಳಿಗೆ ಬಳಸುವಂತಹ ವಸ್ತುಗಳು. ಇವುಗಳನ್ನು ಬಳಸಿ ರಾಮಪ್ಪ ಹೊಲದಲ್ಲಿ ಕೆಲಸ ಮಾಡಿರ್ಬೋದು ಅಂತ ನಿಮಗನ್ಸುತ್ತೆ. ಇನ್ನೂ ಒಂದು ಏನು ಅನಿಸ್ಬಹುದು ಇದನ್ನು ನೋಡಿ ನಿಮಗೆ? ಹಾಂ, ವೆರಿ ಗುಡ್. ರಾಮಪ್ಪನಿಗೆ ಹೊಲ ಇದ್ದಿರಬಹುದು ಅಂತ ಗೊತ್ತಾಗುತ್ತೆ. Very good. Next. ಏನಿವು?
ಹಿತ್ತಾಳೆ ಮತ್ತು ತಾಮ್ರ. ರಾಮಪ್ಪನ ಮನೆಯಲ್ಲಿ ಹಿತ್ತಾಳೆ ಮತ್ತು ತಾಮ್ರಗಳು ಸಿಕ್ಕಿವೆ.
ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳು ಸಿಕ್ಕವಾ? ಹಾಂ, ಓಕೆ. ಏನು ಗೊತ್ತಾಗುತ್ತೆ ಇದರಿಂದ?
ಇದರಿಂದ ಹಿತ್ತಾಳೆ ಮತ್ತು ತಾಮ್ರದ ಪರಿಚಯ ಇತ್ತು ಎಂದು ತಿಳಿಯುತ್ತದೆ.
ಹಾಂ, ಈ ತಾಮ್ರ ಮತ್ತು ಹಿತ್ತಾಳೆಯ ಪಾತ್ರೆ ಅವ್ರ ಮನೆಯಲ್ಲಿ ಸಿಕ್ಕಿರೋದ್ರಿಂದ ಏನು ಗೊತ್ತಾಗುತ್ತಾ? ರಾಮಪ್ಪ ಅವರಿಗೆ ತಾಮ್ರ ಮತ್ತು ಹಿತ್ತಾಳೆ ಲೋಹದ ಪರಿಚಯವಿತ್ತು ಅಂತ ಗೊತ್ತಾಗುತ್ತೆ. ವೆರಿ ಗುಡ್. ಇಡು. ನೆಕ್ಸ್ಟ್.
ಈ ವಸ್ತು ರಾಮಪ್ಪನ ಮನೆ.
ಏನು ವಸ್ತು ಇದು?
ಗೆಜ್ಜೆ.
ಹಾಂ, ಇಷ್ಟು ಗೆಜ್ಜೆ ಸಿಕ್ಕಿದೆ. ಹಾಂ.
ಈ ವಸ್ತು ರಾಮಪ್ಪನ ಮನೆಯಲ್ಲಿ ಸಿಕ್ಕಿದೆ. ಎತ್ತು ಮತ್ತು ಆಕಳಿಗೆ ಕೊರಳಿಗೆ ಕಟ್ಟುತ್ತಾರೆ. ಇದರಿಂದಾಗಿ ಇದು ಅವರ ಮನೆಯಲ್ಲಿ ಸಿಕ್ಕಿದೆ ಎಂದು ಗೊತ್ತಾಗುತ್ತದೆ.
ಹಾಂ, ಇದರಿಂದ ಮತ್ತೇನು ಗೊತ್ತಾಗುತ್ತೆ?
ಅವರ ಮನೆಯಲ್ಲಿ ಆಕಳು ಇದ್ದಿವೆ ಎಂದು ಗೊತ್ತಾಗುತ್ತದೆ.
ಹಾಂ, ಅವ್ರ ಮನೆಯಲ್ಲಿ ಎತ್ತು, ಆಕಳು, ಪ್ರಾಣಿಗಳನ್ನು ಸಾಕಿದ್ರು ಅಂತ ಗೊತ್ತಾಗುತ್ತೆ. Very good. ಮತ್ತೇನು ವಸ್ತು ಐತಿ? ಏನಿದು?
ಭತ್ತ ಮತ್ತು ಗೋಧಿ. ನನಗೆ ರಾಮಪ್ಪನ ಮನೆಯಲ್ಲಿ ಭತ್ತ ಮತ್ತು ಗೋಧಿಗಳು ಸಿಕ್ಕಿದ್ದಾವೆ.
ಏನು ಗೊತ್ತಾಗುತ್ತೆ ಇದರಿಂದ?
ಇದರಿಂದ ಅವರ ಹೊಲದಲ್ಲಿ ಭತ್ತ ಮತ್ತು ಗೋಧಿಯನ್ನು ಬೆಳೆಯುತ್ತಿದ್ದರು
ಅಂತ ಗೊತ್ತಾಗುತ್ತೆ.
ಅಂತ ಗೊತ್ತಾಗುತ್ತೆ.
Very good. ಹಾಂ, ಈ ಎಲ್ಲ ವಸ್ತುಗಳನ್ನು ನೋಡಿ ನೀವು ರಾಮಪ್ಪನ ಮನೆ, ಅವರ ಜೀವನ ಹೇಗಿತ್ತು ಅಂತ ಹೇಳಿ ಎಲ್ಲರೂ ಒಂದೊಂದು ಪಾಯಿಂಟ್ ಹೇಳಿದ್ರಿ. ನೀವು ಈಗ ಒಂದೊಂದು ಅಂಶಗಳನ್ನು ಹೇಳಿದ್ರಿ. ಒಟ್ಟಾರೆಯಾಗಿ ರಾಮಪ್ಪನ ಜೀವನ ಹೇಗೆ ಇತ್ತು ಅಂತ ಹೇಳೋದಾದರೆ ಈ ವಸ್ತುಗಳನ್ನು ಆಧಾರವಾಗಿಟ್ಕೊಂಡು ಏನು ಹೇಳ್ತೀರಿ?
ಹಾಂ, ರಾಮಪ್ಪನ ಜೀವನ ಕೃಷಿ ಜೀವನ ಆಗಿತ್ತು. ಅಂದರೆ ಅವರು ಕೃಷಿಯನ್ನೇ ತಮ್ಮ ಜೀವನಕ್ಕಾಗಿ ಅವಲಂಬಿಸಿದ್ರು ಅಂತ ನಮಗೆ ಗೊತ್ತಾಗುತ್ತೆ. ಹೇಗೆ ಗೊತ್ತಾಯ್ತು ನಿಮಗೆ? ಈ ವಸ್ತುಗಳನ್ನು ನೋಡಿ ನಿಮಗೆ ಗೊತ್ತಾಯ್ತು. ಯಾಕಂದರೆ ನೀವು ಯಾರು ರಾಮಪ್ಪನೂ ನೋಡಿಲ್ಲ, ರಾಮಪ್ಪ ಕೆಲಸ ಮಾಡೋದು ಕೂಡ ನೋಡಿಲ್ಲ. ಆದರೂ ನೀವು ರಾಮಪ್ಪ ಹೀಗೆ ಇದ್ದ ಅಂತ ಹೇಗೆ ಹೇಳಿದ್ರಿ ನೀವು? ಈ ವಸ್ತುಗಳು ಏನು ಹಂಗಂದ್ರೆ? ಆಧಾರಗಳು, ಸಾಕ್ಷಿಗಳು ಇವು. ಹೌದಾ? Very good.